ಹಾಯ್ ಕುಚ್ಕೂಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ಈ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತು ಮತ್ತೊಂದು ಹೊಸ ಒಂದು ವಿಷಯದೊಂದಿಗೆ ನಿಮ್ಮ ಜೊತೆ ಮಾತನಾಡಕಂತ ಬಂದೇನಿ. ಅದ್ಯಾವ್ದಪ್ಪ ಅಂತಂದ್ರ ಪಾರ್ಲೆಜಿ ಬಗ್ಗೆ. ಪಾರ್ಲೆಜಿ ಬಿಸ್ಕೆಟ್ ಅಂದ್ರ ಎಲ್ಲರಿಗೂ ಒಂದು ರೀತಿಯ ಅಚ್ಚುಮೆಚ್ಚು ಅಂತ ಹೇಳ್ಬಹುದು. ಪ್ರಸ್ತುತ ಈಗಿನ ಸಮಯದಾಗ ತರಹೇವಾರಿ ಬಿಸ್ಕೆಟ್ಗಳು ಮಾರುಕಟ್ಟೆಯೊಳಗ ಲಭ್ಯವಿದ್ರೂ ಹೆಚ್ಚಿನವರು ಪಾರ್ಲೆಜಿ ಬಿಸ್ಕೆಟ್ ಅನ್ನ ತಿನ್ನಕ ಇಷ್ಟಪಡ್ತಾರ. ಈ ಬಿಸ್ಕೆಟ್ ಪೊಟ್ಟಣದಾಗ ಪುಟ್ಟ ಹುಡುಗಿಯೊಬ್ಬಳು ಮುದ್ದಾದ ಚಿತ್ರ ಇರ್ತದ. ಅಂಡ್ ಈ ಭಾವಚಿತ್ರದ ಕುರಿತು ಹಲವಾರು ಗೊಂದಲಗಳದಾವ. ಸೊ ಈ ಎಲ್ಲದರ ಕುರಿತು ಈ ಒಂದು ವಿಡಿಯೋದಾಗ ತಿಳ್ಕೊಳ್ಳೋಣ ಅಂತ ಬರ್ರಿ ಹಂಗಾದ್ರ. ಅದು ಸ್ವಾತಂತ್ರ್ಯ ಪೂರ್ವದ ಹೊತ್ತು. ಎಲ್ಲಾ ಕಡೆನೂ ಆಂಗ್ಲರು ಭಾರತೀಯರನ್ನ ಹಾಗೂ ಭಾರತವನ್ನ ತನ್ನ ತೆಕ್ಕೆಯಲ್ಲಿಟ್ಕೊಂಡು ವ್ಯಾಪಾರ ವಹಿವಾಟಿನಲ್ಲಿ ತಮ್ಮ ಕಪಿಮುಷ್ಟಿಯನ್ನ ಗಟ್ಟಿಗೊಳಿಸಿಕೊಂಡ ಯುಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲಾ ವಸ್ತುಗಳ ಮೇಲೂ ಆಂಗ್ಲರ ಹಿಡಿತ ಇರುತ್ತಿದ್ದ ಕಾಲ ಅದು. ಇನ್ನೊಂದು ಕಡೆ ಸ್ವದೇಶಿ ಆಂದೋಲನದ ಕೂಗು ಕೇಳಿ ಬರ್ತಿತ್ತು. ಅದೇ ಸಮಯದಾಗ ಮೋಹನ್ ಲಾಲ್ ದಯಾಳ್ ಅನ್ನುವ ರೇಷ್ಮೆ ವ್ಯಾಪಾರಿ ಸ್ವದೇಶಿ ಆಂದೋಲನದಾಗ ಪ್ರಭಾವ ಬೀರಿರ್ತಾರ. ಎಲ್ಲಾ ಕಡೆಗೆ ಬ್ರಿಟಿಷ್ ಅಸ್ತಿತ್ವದ ವಸ್ತುಗಳು ಮಾರಾಟವಾಗ್ತಿರೋದ್ರಿಂದ ನಮ್ಮ ದೇಶದಾಗ ನಾವೇ ತಯಾರಿಸುವ ವಸ್ತುಗಳು ಅಗ್ಗದಲ್ಲಿ ಸಿಗಬೇಕು ಅನ್ನುವ ಉದ್ದೇಶದಿಂದ ಮೋಹನ್ ಲಾಲ್ ದಯಾಳ್ ಅವರು ಜರ್ಮನಿ ದೇಶದಲ್ಲಿ ಟಾಫಿ ಅಂದ್ರ ಕ್ಯಾಂಡಿ ತಯಾರಿಸುವುದನ್ನ ಕಲಿತಾರ. ಅದೇ ಸಮಯದಾಗ 1929ರಾಗ ಚಾಕ್ಲೇಟ್ ತಯಾರಿಸುವ ಯಂತ್ರವನ್ನ ಜರ್ಮನಿಯಿಂದ ಭಾರತಕ್ಕ 60,000 ವೆಚ್ಚದಾಗ ತಗೊಂಡ್ ಬರ್ತಾರ. ವಿದೇಶದಿಂದ ಯಂತ್ರವನ್ನ ತಂದು ಮುಂಬಯಿಯ ಇರ್ಲಾ ಹಾಗೂ ಪಾರ್ಲಾದಲ್ಲಿ ಸಣ್ಣ ಕಾರ್ಖಾನೆಯನ್ನ ತಮ್ಮ ಕುಟುಂಬದ 12 ಜನರನ್ನ ಇಟ್ಕೊಂಡು ಆರೆಂಜ್ ಫ್ಲೇವರ್ಡ್ ಟಾಫಿಯನ್ನ ತಯಾರಿಸಲಿಕ್ಕೆ ಪ್ರಾರಂಭಿಸ್ತಾರ. ಮೊದಲಿಗೆ ಕಂಪನಿಯ ಉತ್ತುಂಗಕ್ಕಾಗಿ ಪರಿಶ್ರಮ ಪಡುವ ಬರದೊಳಗ ಕಂಪನಿಗೊಂದು ಹೆಸರಿಡಾಕ ಇವರು ಮರಿತಾರ. ಸೊ ಆ ಟೈಮ್ದಾಗ ಈ ಒಂದು ಸಂಸ್ಥೆ ಪಾರ್ಲಾದಲ್ಲಿ ಇದ್ದಿದ್ರಿಂದ ಎಲ್ಲರೂ ಇದನ್ನ ಪಾರ್ಲೆ ಅಂತ ಕರೀಲಿಕ್ಕೆ ಶುರು ಮಾಡ್ತಾರ. ಆರೆಂಜ್ ಕ್ಯಾಂಡಿಯನ್ನ ತಯಾರಿಸಕ ಪ್ರಾರಂಭಿಸುವ ಕಂಪನಿ ಮುಂದೆ 10 ವರ್ಷದ ನಂತರ 1939ರಾಗ ಭಾರತದ ಮೊದಲ ಸ್ವದೇಶಿ ಬಿಸ್ಕತ್ ತಯಾರಿಸಕ ಪ್ರಾರಂಭಿಸ್ತದ. ಅದುವೇ ಪಾರ್ಲೆ ಗ್ಲೂಕೋ. ಗೋಧಿಯಿಂದ ತಯಾರಿಸುವ ಈ ಬಿಸ್ಕೆಟ್ ನೋಡ್ ನೋಡ್ತಿದ್ದಂಗನ ಅಪಾರ ಪ್ರಸಿದ್ಧಿಗೊಳಗಾಗ್ತದ. ಎರಡನೇ ಮಹಾಯುದ್ಧದ ಸಮಯದಾಗ ಸಹ ಪಾರ್ಲೆ ಗ್ಲೂಕೋ ಸೈನಿಕರಿಗೆ ಹಾಗೂ ಜನಸಾಮಾನ್ಯರಿಗೆ ಅಚ್ಚುಮೆಚ್ಚು ಆಗಿಬಿಡ್ತದ. ಆದ್ರ ಭಾರತ ಸ್ವಾತಂತ್ರ್ಯ ಹೊಂದಿದ ನಂತರ ಪಾರ್ಲೆ ತನ್ನ ವ್ಯಾಪಾರದಾಗ ಅಪಾರ ನಷ್ಟವನ್ನ ಅನುಭವಿಸ್ತದ. ಗೋಧಿಯ ಕೊರತೆಯಿಂದ ಪಾರ್ಲೆ ನಷ್ಟವನ್ನ ಅನುಭವಿಸ್ಲಿಕ್ಕೆ ಶುರು ಮಾಡ್ತದ. ಪಾರ್ಲೆ ಗ್ಲೂಕೋ ಎಷ್ಟು ಜನಪ್ರಿಯವಾಗಿತ್ತಂದ್ರ ಮಾರುಕಟ್ಟೆಯೊಳಗ ಪಾರ್ಲೆಯ ಲಭ್ಯತೆ ಕಡಿಮೆಯಾದಾಗ ಜನ ಆಕ್ರೋಶ ವ್ಯಕ್ತಪಡಿಸಾಕ ಆರಂಭಿಸ್ತಾರ. ಕೆಲವೇ ಸಮಯದ ಬಳಿಕ ಪಾರ್ಲೆ ಮತ್ತೆ ತನ್ನ ವಹಿವಾಟನ್ನ ಆರಂಭಿಸ್ತದ. ಮಾರ್ಕೆಟ್ ಅಲ್ಲಿ ಅತಿ ಹೆಚ್ಚು ಬೇಡಿಕೆಯುಳ್ಳ ಬಿಸ್ಕೆಟ್ ಆಗಿ ಮಾರ್ಪಾಡಾಗ್ತದ. ಪಾರ್ಲೆ ಗ್ಲೂಕೋ ಮತ್ತ ಮಾರುಕಟ್ಟೆಗೆ ಬಂದು ನೆಲೆಯಾದದ್ದು ಬಿಸ್ಕೆಟ್ ಪ್ಯಾಕ್ ಮ್ಯಾಗಿರೋ ಪುಟ್ಟ ಬಾಲಕಿಯ ಚಿತ್ರದಿಂದ. 1960ರ ವೇಳೆಯೊಳಗ ಕಂಪನಿ ತನ್ನ ಮಾರುಕಟ್ಟೆಯನ್ನ ವಿಸ್ತರಿಸಲಿಕ್ಕೆ ನಾನಾ ಪ್ರಚಾರ ಕಾರ್ಯವನ್ನ ಮಾಡ್ತದ. ಆ ಟೈಮ್ದಾಗ ಜಾಹೀರಾತು ಜನರನ್ನ ಪಾರ್ಲೆಯ ಬಗ್ಗೆ ಇದ್ದ ಪ್ರೀತಿಯನ್ನ ಇನ್ನಷ್ಟು ಆತ್ಮೀಯರನ್ನಾಗಿ ಮಾಡ್ತದ. ಅದೇ ಸಮಯದಲ್ಲಿ ಮಂಗನ್ಲಾಲ್ ದಯಾ ಅನ್ನುವ ಕಲಾವಿದ ಬಿಡಿಸಿದ ಮಗುವಿನ ಚಿತ್ರವೊಂದು ಎಷ್ಟು ಪ್ರಸಿದ್ಧಿ ಆಗ್ತದಂದ್ರ, ಇವತ್ತಿಗೂ ಪಾರ್ಲೆ ಬಿಸ್ಕೆಟ್ ಅನ್ನ ಜನ ಗುರುತಿಸೋದು ಇದೇ ಬಾಲಕಿಯ ಚಿತ್ರದ ಮೂಲಕ. ಮುಂದೆ ಈ ಚಿತ್ರದಲ್ಲಿರುವ ಮಗುವಿನ ಬಗ್ಗೆ ಹತ್ತು ಹಲವಾರು ಗೊಂದಲಗಳು ಸೃಷ್ಟಿಯಾಗಿದ್ದು, ಚರ್ಚೆಗಳಾಗಿದ್ದು, ಇದರಲ್ಲಿರುವ ಫೋಟೋ ಇನ್ಫೋಸಿಸ್ ಸ್ಥಾಪಕಿ ಸುಧಾಮೂರ್ತಿ ಅವರದ್ದು ಅಂತ ಹೇಳುವ ಕೆಲವರಿದ್ರ, ಇನ್ನು ಕೆಲವರು ನೀರು ದೇಶಪಾಂಡೆ ಅವರದ್ದು ಇದು ಅಂತ ಹೇಳ್ತಾರ. ಅಲ್ಲ ಅಲ್ಲ, ಇದು ಗುಂಜನ್ ಗುಂಡಾನಿಯಾ ಅಂತ ಅನ್ನುವ ಅಂತೆ ಕಂತೆಯ ಕತೆಗಳು ಎಲ್ಲೆಡೆ ಹರಿದಾಡಕ ಶುರು ಮಾಡ್ತವ. ಆದ್ರ Parle-G group product manager Mayank Shah ಅವರು ಪಾರ್ಲೆಜಿ ಬಿಸ್ಕೆಟ್ ಪೊಟ್ಟಣದ ಮೇಲಿರುವ ಹುಡುಗಿ ಚಿತ್ರ ಯಾರ ನೈಜ ಚಿತ್ರವೂ ಅಲ್ಲ, ಇದೊಂದು ಕಾಲ್ಪನಿಕ ಚಿತ್ರ ಅಂತ ಹೇಳಿ ಈ ಒಂದು ನಿಗೂಢ ಹುಡುಗಿಯ ರಹಸ್ಯಕ್ಕೆ ತೆರೆ ಎಳೆದಾರ. ಮುಂದೆ 1989ರೊಳಗ ಪಾರ್ಲೆ ಗ್ಲೂಕೋ ಬಿಸ್ಕೆಟ್ ತನ್ನ ಹೆಸರನ್ನ ಬದಲಾಯಿಸ್ಕೊಳ್ತದ. ಗ್ಲೂಕೋ ಎನ್ನುವ ಹೆಸರನ್ನ ತೆಗೆದು ಜಿ ಅನ್ನ ಸೇರಿಸ್ತದ. ಇದಕ್ಕ ಕೆಲವೊಂದು ಕಾರಣಗಳಿದ್ವು. ಪಾರ್ಲೆಯ ಗ್ಲೂಕೋ ಹೆಸರಿನಲ್ಲಿ ಹಲವಾರು ಬಿಸ್ಕೆಟ್ಗಳು ಮಾರುಕಟ್ಟೆಗೆ ಲಗ್ಗೆ ಇಡತಿದ್ದು. ಇದರ ಪ್ರಭಾವ ಪಾರ್ಲೆ ತನ್ನ ವ್ಯಾಪಾರದ ಮೇಲೆ ಅಪಾರ ನಷ್ಟವನ್ನ ಅನುಭವಿಸ್ತದ. ಈ ಕಾರಣದಿಂದ ಪಾರ್ಲೆ ಗ್ಲೂಕೋ ಪಾರ್ಲೆ ಜಿ ಆಗಿ ಮಾರುಕಟ್ಟೆಗೆ ಪರಿಚಯವಾಗ್ತದ. ಕಡಿಮೆ ದರ, ಹೆಚ್ಚು ರುಚಿ. ಪಾರ್ಲೆಜಿ ಅಂದ್ರ ಅದೊಂದು ಬಿಸ್ಕೆಟ್ ಮಾತ್ರ ಅಲ್ಲ, ಭಾವನೆಗಳನ್ನ ಬೆಸೆಯಲು, ಸ್ನೇಹವನ್ನ ಗಾಢವಾಗಿಸಕ ಇರುವ ಸೇತುವೆ ಅಂತ ಹೇಳಲಾಗ್ತಿತ್ತು. ಹೌದು, ಪಾರ್ಲೆಜಿ ಬಿಸ್ಕೆಟ್ ಎಲ್ಲರ ಮನೆ ಮನದಲ್ಲಿ ಎಂದೂ ಮರೆಯದ ಶಾಶ್ವತ ರುಚಿ ಕೊಟ್ಟಿರುವಂತದ್ದು. 2 ರೂಪಾಯಿಯ ಪುಟ್ಟ ಪ್ಯಾಕೆಟ್ನಿಂದ ಆರಂಭವಾದ ಈ ಒಂದು ಪ್ರಾಡಕ್ಟ್ ಮುಂದೆ 5 ರೂಪಾಯಿ ದರದೊಳಗ ಸಿಗಾಕ ಪ್ರಾರಂಭವಾಗ್ತದ. ಪ್ರತಿ ಮನೆಯೊಳಗ ಚಹಾದ ಜೊತೆ ಪಾರ್ಲೆ ರುಚಿಯನ್ನ ಸವಿಯುವ ನಾಲಿಗೆ ಪುಣ್ಯ ಮಾಡಿರ್ಬೇಕು ಅಂತ ಅನ್ನುವಷ್ಟರ ಮಟ್ಟಿಗೆ ಆತ್ಮೀಯವಾಗಿ ಬೆಳೀತದ. 90ರ ದಶಕದಾಗ ಬೆಳೆದ ಪ್ರತಿಯೊಬ್ಬರಲ್ಲಿ ಪಾರ್ಲೆಜಿ ಬಿಸ್ಕೆಟ್ ಸೇವಿಸಿದ ರುಚಿಯ ಅನುಭವ ಇಂದಿಗೂ ನಮ್ಮ ಮನಸ್ಸಿನಲ್ಲಿ ಹಸಿ ಹಸಿಯಾಗಿನ ಅದ. 2003 ಹಾಗೂ 2014ರೊಳಗ ಪಾರ್ಲೆಜಿ ದೇಶದ ಭರವಸೆಯುಳ್ಳ ಉತ್ಪಾದನೆ ಅನ್ನುವ ಹಿರಿಮೆಯನ್ನ ಪಡೆದುಕೊಂಡದ. 2005ರ ಹೊತ್ತಿನೊಳಗ ಪಾರ್ಲೆಜಿ ತನ್ನ ಮಾರಾಟ ದರವನ್ನ ಹೆಚ್ಚು ಮಾಡಿತ್ತು. ಈ ಸಮಯದಾಗ ಇದು ಪಾರ್ಲೆಜಿಯ ಮಾರಾಟದ ಮೇಲೆ ಪ್ರಭಾವ ಬೀರಿ ವಹಿವಾಟಿನೊಳಗ ವ್ಯತ್ಯಾಸ ಕಂಡು ಬರ್ತದ. ಕೆಲ ಸಮಯದ ಬಳಿಕ ಇದನ್ನ ಮನಗಂಡ ಕಂಪನಿ ಮತ್ತೆ 5 ರೂಪಾಯಿ ದರವನ್ನ ನಿಗದಿಗೊಳಿಸ್ತದ. ಇವತ್ತು ಪಾರ್ಲೆಜಿ ಬೆಲೆ 5 ರೂಪಾಯಿಯಿಂದ 50 ರೂಪಾಯಿವರೆಗೂ ಅದ. ಇನ್ನು ಪಾರ್ಲೆಜಿ ಅಂದಿನಿಂದ ಇಂದಿನವರೆಗೂ ತನ್ನ ವಿಶಿಷ್ಟವಾದ ಜಾಹೀರಾತುಗಳಿಂದ ಸುದ್ದಿ ಆಗತ್ತದ. ಜನಪ್ರಿಯ ಶಕ್ತಿಮಾನ್ ಕುರಿತಾದ ಪಾರ್ಲೆಜಿ ಜಾಹೀರಾತು, ಜಿ ಮಾನೆ ಜೀನಿಯಸ್, ಹಿಂದೂಸ್ತಾನಿ ಕಿ ತಾಕತ್, ರೋಕೋಮತ್ ಟೋಕೋಮತ್, ಓ ಪೈಲಿವಾಲಿ ಬಾತ್ ಅನ್ನುವ ಜಾಹೀರಾತುಗಳು ಪಾರ್ಲೆಜಿಯನ್ನ ಅದರ ಸಕ್ಸಸ್ನ ಉತ್ತುಂಗಕ್ಕೇರ್ಸಕ ಸಹಾಯ ಮಾಡಿತು.
ವೆಲ್, ಇಂದು ಪಾರ್ಲೆಯ ಹತ್ತಾರು ಉತ್ಪನ್ನಗಳು ಮಾರುಕಟ್ಟೆ ಒಳಗದಾವ. ಆದ್ರ ಪಾರ್ಲೆಜಿಯಷ್ಟು ಜನಪ್ರಿಯತೆಯನ್ನ ಅವು ಗಳಿಸಲಿಲ್ಲ. 50,000ಕ್ಕೂ ಹೆಚ್ಚು ಮಂದಿ ಈ ಪಾರ್ಲೆಜಿಯಿಂದ ಉದ್ಯೋಗವನ್ನ ಪಡೆಯತಾರ. ಪ್ರತಿದಿನ 14 ಕೋಟಿಗೂ ಹೆಚ್ಚು ಬಿಸ್ಕೆಟ್ ಅನ್ನ ತಯಾರಿಸಿ ಜಗತ್ತಿನ 6 ಮಿಲಿಯನ್ ಸ್ಟೋರ್ಗಳಿಗೆ ರವಾನೆ ಮಾಡುವ ಮಟ್ಟಿಗೆ ಬೆಳೆದದ ಈ ಒಂದು ಕಂಪನಿ. ಅಂಡ್ ಈ ಒಂದು ಕಂಪನಿಯ ವಾರ್ಷಿಕ ಆದಾಯ ಸರಾಸರಿ 16 ಮಿಲಿಯನ್ಗಿಂತಲೂ ಹೆಚ್ಚು ಅಂತ ಹೇಳ್ತಾರೆ. ಅದೇನೇ ಇರ್ಲಿ, ನಮ್ಮ ಒಂದು ಬಾಲ್ಯವನ್ನ ಸವಿಯಾಗಿಸಿದ್ದಕ್ಕೆ, ಒಂದು ಸಿಹಿಯಾದ ರುಚಿಯನ್ನ ನಮ್ಮ ನಾಲಿಗೆಗೆ ಕೊಟ್ಟಿದ್ದಕ್ಕೆ ಪಾರ್ಲೆ ಕಂಪನಿಗೆ ನನ್ನ ಕಡೆಯಿಂದ ಒಂದು ಸಲಾಂ. ವೆಲ್ ಕುಚ್ಕುಸ್, ಇದಾಗಿತ್ತು ಇವತ್ತಿನ ಒಂದು ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಅಂಡ್ ಬಹಳಷ್ಟು ಜನ ವಿಡಿಯೋವನ್ನ ನೋಡತ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡಲ್ಲ ಹೊಂಟಿರಿ. ನೀವು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿದ್ರ ಮತ್ತಷ್ಟು ಹೊಸ ವಿಡಿಯೋಗಳನ್ನ ತರಕ ನಮಗೊಂದು ಹುಮ್ಮಸ್ ಸಿಗ್ತದ, ಬೆಂಬಲ ಸಿಗ್ತದ. ವೆಲ್, ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಜೊತೆ ಮಾತನಾಡಕಂತ ಬರ್ತೀನಿ. ಅಲ್ಲಿವರೆಗೂ ಕುಚ್ಕೂಸ್, ಎಲ್ಲೇ ಇರಿ, ಹೆಂಗೆ ಇರಿ, ಯಾವತ್ತು ಖುಷಿಯಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಧನ್ಯವಾದಗಳು.